ಸ್ನೇಹಿತರೆ, ನನ್ನ ಚಾನಲ್ನಲ್ಲಿ ನಾನು ಈಗಾಗಲೇ ಒಂದು ವಿಡಿಯೋವನ್ನು ಹಾಕಿದ್ದೇನೆ. ಅದರಲ್ಲಿ ಪ್ರಿನ್ಸಸ್ ಫ್ಲವರ್ ಗಿಡಕ್ಕೆ ಹೇಗೆ Air Layering ಮಾಡೋದನ್ನೋದನ್ನು ತೋರಿಸಿದ್ದೇನೆ. ಯಾರು ಆ ವಿಡಿಯೋವನ್ನು ಇದುವರೆಗೂ ನೋಡಿಲ್ವೋ ದಯವಿಟ್ಟು ನೋಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಸಹ ನಾನು ಇನ್ನೊಂದು ಗಿಡಕ್ಕೆ Air Layering ಮಾಡೋದನ್ನು ತೋರಿಸ್ತೇನೆ. ಅದು ಯಾವ ಗಿಡ ಅಂದರೆ ಪಪ್ಪಾಯ ಗಿಡ. ಪಪ್ಪಾಯ ಗಿಡ ನಿಮ್ಗೆ ಗೊತ್ತಿರೋ ಹಾಗೆ ಅತೀ ಸೂಕ್ಷ್ಮವಾದ ಕಾಂಡವನ್ನು ಹೊಂದಿರುತ್ತೆ. ಅಂತಹ ಗಿಡಕ್ಕೂ ಸಹ ನಾನು Air Layering ಮಾಡಿದ್ದೇನೆ. ಅದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೇನೆ. ಈ Air Layering ಅಥವಾ ಗೂಟಿ ಕಸಿ ಅಂತೀವಿ ಕನ್ನಡದಲ್ಲಿ, ಇದೊಂದು ಕಸಿ ಕಟ್ಟುವ ವಿಧಾನ ಅಷ್ಟೇ. ಇದು ತುಂಬ ಸುಲಭವಾಗಿ ಕಸಿ ಕಟ್ಟುವ ವಿಧಾನ. ನಿಮಗೆ ಯಾವುದೋ ಒಂದು ಹಣ್ಣನ್ನು ತಿಂದಾಗ ಅದರ ರುಚಿ ತುಂಬಾ ಇಷ್ಟ ಆಗಿರುತ್ತೆ. ಆದರೆ ನೀವು ಅದನ್ನು ಆ ಗಿಡದ ಬೀಜವನ್ನು ನೆಟ್ಟು ಅದನ್ನು ನೀವು ಆ ಗಿಡ ಮಾಡಿ ನೀವು ಅದರಿಂದ ಹಣ್ಣನ್ನು ಪಡ್ಕೊಂಡು ತಿನ್ನೋ ಅಷ್ಟೊತ್ತಿಗೆ ಒಂದು ಏಳೆಂಟು ವರ್ಷನಾದರೂ ಕನಿಷ್ಠ ಬೇಕಾಗತ್ತೆ. ಈ ರೀತಿ Air Layering ಮಾಡೋದ್ರಿಂದ ಅತ್ಯಂತ ಕಡಿಮೆ ಅವಧಿಯಲ್ಲಿ, ಅಂದರೆ ಒಂದರಿಂದ ಒಂದೂವರೆ ವರ್ಷದೊಳಗೆ ಈ ತಾಯಿ ಗಿಡದ ಹಣ್ಣಿನ ರುಚಿ ಏನಿರುತ್ತೆ ಅದೇ ರುಚಿಯಾಗಿರುವಂತಹ ಇನ್ನೊಂದು ಹಣ್ಣಿನ ಗಿಡವನ್ನು ನೀವು ಪಡ್ಕೋಬೋದು. Air Layering ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ
ಮೊದಲಿಗೆ ಪಪ್ಪಾಯಿ ಗಿಡದ ಕೊಂಬೆನ ಈ ಥರ ಕಟ್ ಮಾಡ್ಕೊಳ್ಳಿ. ಪೂರ್ತಿ ಕಟ್ ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ಇದು ಸ್ವಲ್ಪ ಸೂಕ್ಷ್ಮ ಗಿಡ ಆಗಿರೋದ್ರಿಂದ ಸ್ವಲ್ಪ ನೀವು ಜಾಸ್ತಿ ಕಟ್ ಮಾಡಿದರೆ ಅದು ಪೂರ್ತಿ ಕಟ್ಟಾಗಿ ಬೀಳುತ್ತೆ. ಹಾಗಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಪ್ಲಾಸ್ಟಿಕ್ ತಗೊಂಡು ಈ ರೀತಿ ಒಂದು ಸೈಡ್ ಕಟ್ಟಿ, ಆಮೇಲೆ ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿ ಈ ಥರ ನಾವೇನು ಕಟ್ ಮಾಡ್ಕೊಂಡಿದ್ದೀವೋ ಆ ಜಾಗಕ್ಕೆ ಹಾಕಿ. ಕೋಕೋಪೀಟ್ ಇದ್ದರೆ ಕೋಕೋಪೀಟ್ ಒಳ್ಳೆಯದು, ತುಂಬ ಬೇಗ ಬೇರು ಕಟ್ಟತ್ತೆ. ಇನ್ನೊಂದು ಭಾಗನ ಗಟ್ಟಿಯಾಗಿ ಕಟ್ಟಿ. ಒಂದು ತಿಂಗಳಾದಮೇಲೆ ನಾನು ಕಟ್ಟಿರೋ ಪ್ಲಾಸ್ಟಿಕ್ಕನ್ನು ಬಿಚ್ತಾ ಇದ್ದೀನಿ ನೋಡಿ. ನೋಡಿ, ಈಗ ಬೇರು ಬಂದಿದ್ದು ಕಾಣಿಸ್ತಾ ಇದೆ.
ಈ ರೀತಿ ಬೇರು ಬಂದಿರುವಂತಹ ಗಿಡವನ್ನು ಡೈರೆಕ್ಟಾಗಿ ನೆಲಕ್ಕೆ ನೆಡೋಕ್ಕೆ ಹೋಗಬಾರ್ದು. ಇದನ್ನು ಒಂದು ಈ ರೀತಿ ಒಂದು ಪ್ಲಾಸ್ಟಿಕ್ ಕವರ್ಗೆ ಮಣ್ಣು, ಗೊಬ್ಬರ, ಮರಳನ್ನು ಮಿಕ್ಸ್ ಮಾಡಿ ಅದರಲ್ಲಿ ಇದನ್ನು ನೆಟ್ಟಿರಬೇಕು. ಸುಮಾರು ಒಂದು ತಿಂಗಳ ನಂತರ ಇದನ್ನು ಪಾಟ್ ಅಥವಾ ನೆಲಕ್ಕೆ ನೆಡಬೇಕು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.